ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿದು ನಾಲ್ವರು ಮಕ್ಕಳಿಗೆ ಗಾಯವಾದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕುಂತೂರು ಶಾಲೆಯಲ್ಲಿ ನಡೆದಿದೆ. ವಿದ್ಯಾರ್ಥಿಗಳು ಹೊರಗೆ ಆಟ ಆಡುತ್ತಿರುವಾಗ ಈ ದುರ್ಘಟನೆ ನಡೆದ ಹಿನ್ನೆಲೆ ಅದೃಷ್ಟವಶಾತ್ 180 ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಫಾತಿಮತ್ ಸುಹಾನ, ರಶ್ಮಿ, ದೀಕ್ಷಿತಾ ಹಾಗೂ ಯಶ್ಮಿತಾ ಎಂಬ ನಾಲ್ಕು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಪೋಷಕರು ಶಾಲೆಗೆ ದೌಡಾಯಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಶಾಲೆಯ ಮುಖ್ಯೋಪಾಧ್ಯಾಯ ರಮೇಶ್ ಕುಂತೂರು ಹಾಗೂ ಫೀಲ್ಡ್ ಇಂಜಿನಿಯರ್ನನ್ನು ಅಮಾನತುಗೊಳಿಸಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಆದೇಶಿಸಿದ್ದಾರೆ.
ನಾವು ಕಡಬ ತಾಲೂಕಿನ ಕುಂತೂರು ಸರ್ಕಾರಿ ಉನ್ನತ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ರ ಇದ್ದೇವೆ. ಇವತ್ತು ಬಹಳ ದೊಡ್ಡ ಒಂದು ದುರಂತ ಇವತ್ತು ತಪ್ಪಿ ಹೋಗಿದೆ. ಯಾಕಂತ ಹೇಳಿದ್ರೆ ಸುಮಾರು 185 ಮಕ್ಕಳು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ಹೊತ್ತಿಗೆ ಈ ಒಂದು 3-4 ತರಗತಿ ಕೊಠಡಿಗಳ ಕಟ್ಟಡ ಕುಸಿದು ಬಿದ್ದಿದೆ. ಮಳೆಯಿಂದಾಗಿ ಇಡೀ ಭೂಮಿ ತೊಯ್ದು ಹೋಗಿದೆ. ಇಲ್ಲಿ ಬಹಳ ದೊಡ್ಡ ಬೇಜವಾಬ್ದಾರಿಯ ಕೆಲಸ ಏನಾಗಿದೆ ಅಂತ ಹೇಳಿದ್ರೆ, ಕಟ್ಟಡದ ಗೋಡೆಯ ಹತ್ರವೇ JCBಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು JCBಯಲ್ಲಿ ಕೆಲಸ ಮಾಡಿದೆ ಯಾಕಂತ ಹೇಳಿದ್ರೆ ಅದು ಈಗಾಗಲೇ ಇದರದ ಕಟ್ಟಡದ ಗೋಡೆಗಳು ಬಿರುಕು ಬಿಟ್ಟಿತ್ತಂತೆ. ಪಂಚಾಂಗ ಕೂಡ ಫೌಂಡೇಶನ್ ಏನಿದೆ ಅದು ಕೂಡ ಒಂದಷ್ಟು ಶಿಥಿಲ ಆಗಿದೆ ಅಂತ ಹೇಳಿ ಮಳೆ ಹಾನಿಯಲ್ಲಿ ಒಂದಷ್ಟು ಅನುದಾನ ಬಂದಿದೆ. ಅದರಲ್ಲಿ ಸ್ವಲ್ಪ ತಡೆಗೋಡೆ, ಅದಕ್ಕೆ ಸಪೋರ್ಟಿವ್ ಆಗಿ ತಡೆಗೋಡೆ ಮಾಡಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಇವತ್ತು JCB ಕೆಲಸ ಮಾಡಿದೆ. ಇಲ್ಲಿ ನೀವೆಲ್ಲ ನೋಡ್ಬೋದು, ಇಲ್ಲಿ JCB ಒಂದು ಪಾಯ ತೆಗೆಯುವ ಹಾಗೆ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇಡೀ ಒಂದು ಚಾವಣಿ ಮತ್ತು ಗೋಡೆ ಕುಸಿದು ಬಿದ್ದಿದೆ. ಮಕ್ಕಳು ಸುದೈವವಶಾತ್ ಏನೋ ಖೋಖೋ ಪ್ರಾಕ್ಟೀಸ್ ಆಗ್ತಾ ಇದ್ದದ್ರಿಂದ ಹೊರಗೆ ಇದ್ರು. ಒಂದು 3-4 ಮಕ್ಕಳು ಹೊರಗೆ ಒಳಗಿದ್ದದ್ರಿಂದ ಅವರು ಕೂಡ ಸಣ್ಣ ಪುಟ್ಟ ಗಾಯದಿಂದ ಪಾರಾಗಿದ್ದಾರೆ ಅಪಾಯದಿಂದ. ಒಂದು ವೇಳೆ ಮಕ್ಕಳೆಲ್ಲ ತರಗತಿ ನಡೀತಾ ಇದ್ರೆ ಇವತ್ತು ಬಹಳ ದೊಡ್ಡ ಒಂದು ದುರಂತವನ್ನು ಈ ಕುಂತೂರು ಗ್ರಾಮ ಕಾಣಬೇಕಾಗ್ತಿತ್ತು. ದೇವರ ದಯೆಯಿಂದ ಅಂಥದ್ದೇನಾಗ್ಲಿಲ್ಲ. ಆದ್ರೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂತ ಸಂದರ್ಭ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳ ಕಟ್ಟಡ ಹೀಗೆ ಶಿಥಿಲ ಆಗಿರುವಾಗ ಅದನ್ನು ದುರಸ್ತಿ ಅಂತ ಹೇಳುವ ಒಂದು ಆ ಕಾನ್ಸೆಪ್ಟ್ ಅನ್ನೇ ಬಿಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅದಕ್ಕೆ ಹೊಸ ಕಟ್ಟಡಗಳನ್ನೇ ಕಟ್ಟಬೇಕಾಗ್ತದೆ. ಆದ್ರೆ ಈಗಾಗಲೇ ನಮ್ಗೆ ಇಲ್ಲಿ ಮಾಹಿತಿ ಬಂದ ಹಾಗೆ ಇದು ಶಿಥಿಲ ಆಗಿದೆ ಅಂತ ಈಗಾಗಲೇ ಇದನ್ನು ತೆರವು ಮಾಡ್ಲಿಕ್ಕೆ ಅಂತ ಹೇಳಿ ಪ್ರಸ್ತಾವನೆ ಹೋಗಿತ್ತು. ಆದ್ರೆ ತೆರವು ಮಾಡಿದ್ರೆ ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ ತರಗತಿ ಮಾಡ್ಲಿಕ್ಕೆ. ಅದರಿಂದ ಇದರಲ್ಲಿ ಮುಂದುವರಿಸ್ತಾ ಇದ್ರು. ಮಳೆ ಹಾನಿಯ ಸಂದರ್ಭದಲ್ಲಿ ಒಂದಷ್ಟು ದುರಸ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಇದರಲ್ಲಿ ಸಂಪೂರ್ಣ ವೈಫಲ್ಯ ಕಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಕೆಲಸ ಮಾಡುವಂತದ್ದಲ್ಲ.
ನಿರಂತರ ಮಳೆ ಬರ್ತಾ ಇತ್ತು. ಒಂದ್ 2-3 ದಿವಸದಿಂದ ನಿರಂತರ ಮಳೆ ಇತ್ತು. ಇಲ್ಲಿ ಫೌಂಡೇಶನ್ ಮತ್ತೆ ಇದು ಏನು ನಮ್ಮ ಇದರ ಶಾಲೆಯ ಗೋಡೆಗಳು ಕೂಡ ನೋಡಿದ್ರೆ ತೊಯ್ದು ಹೋಗಿತ್ತು. ಅದರಿಂದ ಈ ಸಂದರ್ಭದಲ್ಲಿ ಆ ಗೋಡೆಯ ಹತ್ರ ಅಷ್ಟು ದೊಡ್ಡ JCBಯಲ್ಲಿ ಕೆಲಸ ಮಾಡೋದು ಇದು ಬೇಜವಾಬ್ದಾರಿ ಕೆಲಸ. ಅದನ್ನು ಯಾರು ಸೂಪರ್ವಿಷನ್ ಮಾಡಬೇಕಿತ್ತ ಅವರು ಖಂಡಿತವಾಗಿಯೂ ಕೂಡ ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಇಂತಹ ಒಂದು ದುರ್ಘಟನೆಗಳು ನಡೆಯದ ಹಾಗೆ ಸಂಬಂಧಪಟ್ಟವರು ಗಮನ ವಹಿಸಬೇಕಾಗ್ತದೆ. ಇವತ್ತೇನೋ ಮಕ್ಕಳು ಸಣ್ಣ ಪುಟ್ಟ ಗಾಯಗಳಿಂದ ಕೆಲವು ಮಕ್ಕಳು ಮಾತ್ರ ಇವತ್ತು ಅದರ ಒಳಗಿದ್ದದ್ರಿಂದ ಸಂಭಾವ್ಯ ಬಹಳ ದೊಡ್ಡ ಒಂದು ದುರಂತ ತಪ್ಪಿ ಹೋಗಿದೆ. ಅದರಿಂದ ಎಲ್ಲರೂ ಎಚ್ಚೆತ್ತುಕೊಳ್ಬೇಕಾಗ್ತದೆ. ಈ ಒಂದು ದುರ್ಘಟನೆಗೆ ಅಥವಾ ಈ ಒಂದು ಬೇಜವಾಬ್ದಾರಿಗೆ ಯಾರೆಲ್ಲ ಅದಕ್ಕೆ ಕಾರಣರಾಗಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ತಗೊಳ್ಳುವಂತ ಕೆಲಸ ಕೂಡ ಆಗ್ಬೇಕಾಗ್ತದೆ. ಯಾಕೆ ರೀತಿ ನಮ್ಮ ಹತ್ರದ ಬಲ್ಯ, ಅದು ಕೂಡ ಕಡಬ ತಾಲೂಕಿಗೆ ಕುಟ್ರುಪಾಡಿ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯ ಬರುವಂತಹ ಶಾಲೆ. ಅಲ್ಲಿ ಕೂಡ ಅದು ಹಿರಿಯ ಪ್ರಾಥಮಿಕ ಶಾಲೆ, ಸುಮಾರು ಅದಕ್ಕೂ ಕೂಡ ಶತಮಾನದ ಹತ್ರ ಆಗುವಂತಹ ಒಂದು ಸಂಸ್ಥೆ ಅದು. ಅಲ್ಲಿ ಕೂಡ ಇದೇ ರೀತಿಯ ಅಪಾಯ ಇದೆ. ಯಾಕಂತ ಹೇಳಿದ್ರೆ ಒಂದು ತಿಂಗಳ ಹಿಂದೆ ದೊಡ್ಡ ಗಾಳಿ ಮಳೆಗೆ ಅಲ್ಲಿ ಕೂಡ ಛಾವಣಿ ಎಲ್ಲ ಹಾರಿ ಹೋಗಿತ್ತು. ಆಮೇಲೆ ಎಂತ ದುರ್ದೈವ ಅಂತ ಹೇಳಿದ್ರೆ ಮಕ್ಕಳನ್ನು ಸೋಲಾರ್ ಟರ್ಪಲ್ ನಡಿಯಲ್ಲಿ ಪಾಠ ಮಾಡ್ತಾ ಇದ್ರು. ಅಲ್ಲಿ ಮಕ್ಕಳಿಗೆ ಅನಾರೋಗ್ಯದ ಸಮಸ್ಯೆ ಕೂಡ ಆ ಸಂದರ್ಭದಲ್ಲಿ ಬಂದಿತ್ತು. ಕೊನೆಗೆ ಯಾರು ಅದನ್ನು ಗಣನೆಗೆ ತಗೊಳ್ಳುವುದಿಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಸ್ಥಳೀಯರೆಲ್ಲ ಸೇರಿ ಶಾಲೆಗೆ ಮಕ್ಕಳನ್ನು ಕಳಿಸದೆ ಮೊನ್ನೆ ಆಗಸ್ಟ್ 14ಗೆ 14 ತಾರೀಕಿಗೆ ನೆಕ್ಸ್ಟ್ ಡೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಇತ್ತು. ಆ ದಿವಸ ಯಾರು ಶಾಲೆಗೆ ಮಕ್ಕಳನ್ನು ಕಳಿಸಲಿಲ್ಲ. ಊರಿನವರೆಲ್ಲ ಸೇರಿ ಪ್ರತಿಭಟನೆ ಮಾಡಿದ್ರಿಂದ ಸ್ವಲ್ಪ ಎಚ್ಚೆತ್ತುಕೊಂಡು ಈಗ ಅದನ್ನು ದುರಸ್ತಿ ಮಾಡ್ತಾ ಇದ್ದಾರೆ. ಅದು ಕೂಡ ಇದೇ ರೀತಿ ದುರಸ್ತಿ ಮಾಡ್ತಾ ಇದ್ದಾರೆ. ಅದು ಕೂಡ ಮುಂದೊಂದು ದಿವಸ ಬಹಳ ದೊಡ್ಡ ಅಪಾಯಕ್ಕೆ ಕಾರಣ ಆಗುವಂಥದ್ದು. ಆದ್ರಿಂದ ಸಂಬಂಧಪಟ್ಟವರು ಇಂಥ ಶಾಲೆಗಳ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕಾಗ್ತದೆ. ಈ ಬಲ್ಯ ಶಾಲೆಯ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಇವತ್ತು ಏನೋ ಪ್ರಾಣಾಪಾಯ ಆಗ್ಲಿಲ್ಲ, ಅಲ್ಲಿ ಕೂಡ ಇಂಥದೇ ಒಂದು ಘಟನೆ ಆಗುವಂತ ಸಂಭಾವ್ಯ ಅಪಾಯ ಆಗುವಂತ ಒಂದು ಸಂದರ್ಭಗಳಿದೆ. ಅದರಿಂದ ಅದನ್ನು ಕೂಡ ಇಲ್ಲಿ ಯಾವ ಈ ಭಾಗದಲ್ಲಿ ಇಂತಹ ಶಾಲೆಗಳಿದೆ, ಶಿಥಿಲ ಕಟ್ಟಡಗಳಿದೆ, ಅದನ್ನೆಲ್ಲ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಬೇಕು ಅಂತ ಹೇಳುವ ವಿನಂತಿಯನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ.